ಹೆಸರಾಂತ ಜಾನಪದ ಗಾಯಕ ಇನ್ನಿಲ್ಲ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಶೈಲಿಯಲ್ಲಿ ತನ್ನದೇ ವಿಭಿನ್ನ ಬರವಣಿಗೆಯ ಮೂಲಕ ಖ್ಯಾತಿ ಗಳಿಸಿದ ಯುವ ಗಾಯಕ ಮಾರುತಿ ರಸ್ತೆ ಅಪಘಾತದಲ್ಲಿ ನಿಧನರಾಗಿದ್ದಾರೆ. ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಹೊರವಲಯದಲ್ಲಿ ಕಾರ್ ಹಾಗೂ ಬೈಕ್ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದ್ದು, ಗಾಯಕ ಮಾರುತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನಾ ಸ್ಥಳಕ್ಕೆ ರಾಯಬಾಗ ಪೊಲೀಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅಪಘಾತದ ಬಗ್ಗೆ ಮೃತರ ಕುಟುಂಬ ಸಂಶಯ ವ್ಯಕ್ತಪಡಿಸಿದ್ದು, ಸೂಕ್ತ ತನಿಖೆಗೆ ಆಗ್ರಹಿಸಿದ್ದಾರೆ.
ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನಾಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವು ಉಗದಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲ ಅದಾರ ಇದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದು ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳಿದ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಕೊಂಡು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಗಾಡಿ ಎಷ್ಟೊತ್ತಿಗೆ ಹೋದಿರ್ರಿ ಮನೆ ಬಿಟ್ಟು ರಾತ್ರಿ ರೀ?
ರಾತ್ರಿ 8:30 9ಕ್ಕೆ ಆಗಿತ್ರಿ. 6ಕ್ಕೆ ಹೋಗಿರ್ರಿ ಇಲ್ಲಿದ್ರಿ. ಆದ್ರ ಅದ್ ಆದ್ 8 9ಕ್ಕೆ ರೀ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟಿದ್.
ಅವ್ರ ಎಷ್ಟು ಮಂದಿ ಕೂಡಿ ಮಾಡ್ಯಾರ್ರಿ ಇದನ್ನ?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರ?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ್ ಕಟ್ಟೆ ಒಬ್ಬ ಯಾವ ಇದ್ದಾರ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದನ್ನ ಮಾಡಿದಾರ್ರಿ ನಮ್ ತಮ್ಮ.